ಅಂದ್ರೆ ಸರ್ಕಾರನೇ ಕಾರಣ ಮೆಟ್ರೋ ದರ ಏರಿಕೆಗೆ.
ನೋಡಿ, ನಂದು ಹೆಂಗೆ ಕಾರಣ ಆಗ ಸಾಧ್ಯ? ಮೆಟ್ರೋದು ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟ್ರಿ ಚೇರ್ಮನ್. ನನ್ನ ಹತ್ರ ಫೈಲ್ ಬಂದಿದ್ದರೆ, ನಾನು ಸೈನ್ ಹಾಕಿದರೆ ನಾನು ಅದಕ್ಕೆ ಕಾರಣ. ನನ್ನ ಹತ್ರ ಯಾವ ಫೈಲು ಬಂದಿಲ್ಲ. ಅವ್ರಿಗಿರೋ ಹನ್ನೆರಡು ಪರ್ಸೆಂಟು ಹಿಂದೆ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿತ್ತು, ಕೊಟ್ಟಿರೋದು ಹನ್ನೆರಡು ಪರ್ಸೆಂಟ್ ಅವ್ರು ತೀರ್ಮಾನ ಮಾಡಿದ್ದಾರೆ. ನಾನು ಸೋಮವಾರ ನಮ್ಮ ಆಫೀಸರ್ಸ್ನ ಕರೆದು ನಾನು ಮಾತಾಡ್ತೀನಿ.
ರಾಜ್ಯ ಸರ್ಕಾರ ಸಹಕಾರ ಕೊಡದೇ ಇರೋ ಕಾರಣಕ್ಕೋಸ್ಕರನೇ ದರ ಏರಿಕೆ ಆಗ್ತಾ ಇದೆ ಅನ್ನೋ
ಅಂದ್ರೆ ಪ್ರತಿ ವರ್ಷ ಫಂಡ್ ಅಂತ ಸ- ಅಂದ್ರೆ ಸ- ಅವ್ರಿಗೆ ಸಪೋರ್ಟಿವ್ ಫಂಡ್ ಅಂತ ಸರ್ಕಾರದಿಂದ ಕೊಡ್ತಾ ಇರುತ್ತೆ ಸರ್.
ಬಿ ಜೆ ಈಗ ಬಿ ಜೆ ಪಿಯವ್ರು ಏನು ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಕೇಳಿ ಫಸ್ಟು. ಬಿ ಜೆ ಪಿಯವರು ಕರ್ನಾಟಕ ರಾಜ್ಯಕ್ಕೆ ಏನು ಸಹಾಯ ಮಾಡಿದ್ದೀವಿ ಅಂತ ಹೇಳಿ, ಆಮೇಲೆ ಮಿಕ್ಕಿದ್ದು ಮಾತಾಡೋದು.
ಸರ್, ತೇಜಸ್ವಿ ಸೂರ್ಯ ಅವರು ಒಂದು ಮಾತು ಹೇಳ್ತಾರೆ, ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಅದೇಗೆ ಇದು ಮಾಡ್ತಾರೆ.
ಪಾಪ ಇನ್ನೂ ಅನುಭವ ಇಲ್ಲ, ಬರೀ ಟ್ವೀಟು, ಪ್ರೆಸ್ ಸ್ಟೇಟ್ಮೆಂಟು. ಒಂದು ದಿನ ಏನಾದ್ರು ರಾಜ್ಯಕ್ಕೆ ಏನಾದ್ರು ದುಡ್ಡು ತೊಗೊಂಡು ಬಂದಿರೋದು ಯಾವ್ದಾದ್ರು ಇದ್ದರೆ ಫಸ್ಟ್ ಮಾತಾಡಲಿ. ಬರೀ ಖಾಲಿ ಮಾತು ಮಾಡೋದು ಬೇಡ, ಖಾಲಿ ಟ್ರಂಕ್ ವಿಚಾರ ಮಾತಾಡೋದು ಬೇಡ.
ಸರ್, ಎಲ್ಲವೂ.